Welcome back to my channel. ಎಲ್ಲರೂ ಕೂಡ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ ಸ್ನೇಹಿತರೆ. ಉಚಿತ ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತಿನ ಹಣ ಇವತ್ತು ಖಾತೆಗಳಿಗೆ 10 ಗಂಟೆಯಿಂದ ಜಮಾ ಆಗತ್ತೆ ಅಂತ. ಸೊ ಆಲ್ರೆಡಿ ಈಗಾಗಲೇ ನಿಮ್ಗೆ ಗೊತ್ತಿದೆ, ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಸ್ಪಷ್ಟನೆಯನ್ನ ಕೊಟ್ಟಿದ್ರು. ಇದಕ್ಕೂ ಮುಂಚೆ 10 ದಿನಗಳ ಹಿಂದೆ ಗೃಹಲಕ್ಷ್ಮಿ ಯೋಜನೆ ಹಣ 8ರಿಂದ 10 ದಿನಗಳ ಒಳಗಡೆ ನಿಮ್ಮ ಖಾತೆಗೆ ಜಮಾ ಆಗತ್ತೆ ಅಂದಿದ್ರು. ಅಂದ್ರೆ ಇವತ್ತು ಆಗಸ್ಟ್ 1ನೇ ತಾರೀಕು, ಇವತ್ತಿಂದ ಖಾತೆಗಳಿಗೆ ಜಮಾ ಆಗತ್ತೆ ಅಂತ ಒಂದು ಸ್ಪಷ್ಟೀಕರಣವನ್ನ ಕೂಡ ಕೊಟ್ಟಿದ್ರು ಅಂತಾನೆ ಹೇಳ್ಬೋದು. ಆದ್ರೆ ಇಲ್ಲಿ ಕೆಲವೊಂದಿಷ್ಟು ಜನ ಕಮೆಂಟ್ ಮಾಡ್ತಾ ಇದ್ದಾರೆ, ಸೊ ನಮ್ಮ ಜಿಲ್ಲೆಗೆ ಗೃಹಲಕ್ಷ್ಮಿ ಯೋಜನೆ 2000 ಹಣ ಬಂದಿದೆ ಅಂತ. ಸೊ ನಿನ್ನೆಯ ವಿಡಿಯೋವನ್ನ ನೀವು ಚೆಕ್ ಮಾಡಬಹುದು, ಅದರಲ್ಲಿ ಕಮೆಂಟ್ ಕೂಡ ಮಾಡಿದ್ದಾರೆ, ನಮಗೆ ಅನ್ನಭಾಗ್ಯ ಯೋಜನೆ ಹಣ ಬಂದಿದೆ, ಜೊತೆಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿದೆ ಅಂತ. ಸೊ ಇನ್ನು ಕೆಲವೊಂದಿಷ್ಟು ಜಿಲ್ಲೆಗಳ ಜನರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಸೊ ನಮ್ ಜಿಲ್ಲೆಗೆ ಹಣ ಬಂದಿಲ್ಲ, ನಮ್ಗೆ 11ನೇ ಕಂತಿನ ಹಣ ಬಂದಿಲ್ಲ ಅಂತ. ಇದಕ್ಕೆ ಸಾಕಷ್ಟು ಜನ ಈಗ ವಿರೋಧ ಪಕ್ಷ ನಾಯಕರಾಗಿರ್ಬೋದು ಅಥವಾ ಬೇರೆ ಬೇರೆ ಸಚಿವರುಗಳಾಗಿರ್ಬೋದು, ಹಾಗೆ ಮಹಿಳೆಯರಾಗಿರ್ಬೋದು, ಪುರುಷರಾಗಿರ್ಬೋದು, ಸಾಕಷ್ಟು ಜನ ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಅದರ ಜೊತೆಗೆ ಸೊ ನಾಳೆ ಗೃಹಲಕ್ಷ್ಮಿ ಯೋಜನೆ ಹಣ ಬರುತ್ತೆ ಅಂತ ಹೇಳಿದ್ರಲ್ಲ, ಎಲ್ಲಿ ಹಣ ಬಂದಿದೆ, ಯಾಕಿನ್ನು ಹಣವನ್ನ ನೀವು ಹಾಕಿಲ್ಲ, ಯಾಕಿಷ್ಟು ಟೈಮ್ ತಗೊಂತಾ ಇದ್ದೀರಾ, ಎಲ್ಲಿ ನಮ್ ಸರ್ಕಾರ ಹೇಳಿರುವಂತ ಮಾತನ್ನ ನಡ್ಸ್ಕೊಡ್ತೀವಿ ಅಂತ ಹೇಳಿದ್ರಿ, ಈಗ 10 ಕಂತಿನ ಹಣ ಹಾಕಿದ ನಂತರ ಇನ್ಯಾಕೆ ಡಿಲೇ ಮಾಡ್ತಾ ಇದ್ದೀರಾ ಸೊ ಅಂತ ಹೇಳಿ ಸಾಕಷ್ಟು ಕ್ವಶನ್ ಗಳನ್ನ ಕೇಳ್ತಾ ಇದ್ದಾರೆ. ಸೊ ಇದಕ್ಕೆ ಯಾವ ಯಾವ ಜಿಲ್ಲೆಗಳಿಗೆ ಗೃಹಲಕ್ಷ್ಮಿ ಯೋಜನೆಯ 11 ಮತ್ತು 12ನೇ ಕಂತಿನ ಹಣ ಜಮಾ ಆಗಿದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಹಾಗೆ ಅನ್ನಭಾಗ್ಯ ಯೋಜನೆ ಹಣವು ಸಾಕಷ್ಟು ಜನರ ಖಾತೆಗೆ ಜಮಾ ಆಗಿದೆ. ದಯವಿಟ್ಟು ನಿಮ್ಗೆ ಅನ್ನಭಾಗ್ಯ ಯೋಜನೆ ಹಣ ಬಂದಿದೆಯಾ ಅಂತ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹಾಗೆ ತುಂಬಾ ಜನ ನೆಗೆಟಿವ್ ಕಮೆಂಟ್ಸ್ ಕೂಡ ಮಾಡ್ತಾ ಇದ್ದೀರಾ, ಹಣ ನಾಳೆ ಬರುತ್ತೆ ನಾಳೆ ಬರುತ್ತೆ ಅಂತ ಹೇಳ್ತಾ ಇದ್ದೀರಾ, ಎಲ್ಲಿ ಹಣ ಬರ್ತಾ ಇಲ್ಲ, ಸುಮ್ನೆ ವಿಡಿಯೋ ಮಾಡ್ತಾ ಇದ್ದೀರಾ ನೀವು, ನಮ್ಗೆ ಹಣನೇ ಬರ್ತಾ ಇಲ್ಲ ಅಂತ. ಇಲ್ಲಿ ಯಾರೂ ಕೂಡ ಸುಮ್ನೆ ವಿಡಿಯೋನ ಮಾಡೋದಿಲ್ಲ. ಸೊ ಯಾರು ನೆಗೆಟಿವ್ ಕಮೆಂಟ್ ಅಂದ್ರೆ ಈ ತರ ರಾಂಗ್ ಆಗಿ ಮಾತಾಡುವಂತದ್ದು ಮಾಡ್ತಾ ಇದ್ದೀರಾ, ಅವ್ರಿಗೆ ಮಾತ್ರ ನಾನು ಹೇಳ್ತಾ ಇರುವಂತದ್ದು. ಇಲ್ಲಿ ಸರ್ಕಾರದಿಂದ ಏನ್ ಅಪ್ಡೇಟ್ ಬರುತ್ತೆ ಅದನ್ನ ನಾನು ನಿಮ್ಗೆ ಇಲ್ಲಿ ಸ್ಪಷ್ಟೀಕರಣವನ್ನ ಕೊಡ್ತೀನಿ. ನಾನಾಗಿರ್ಬೋದು ಅಥವಾ ಬೇರೆ ಯಾರೇ ಯೂಟ್ಯೂಬರ್ಸ್ ಆಗಿರ್ಬೋದು, ಇಲ್ಲಿ ಯಾರು ಕೂಡ ಸುಳ್ಳನ್ನ ಹೇಳಲ್ಲ. ಯಾಕಂದ್ರೆ ಗೃಹಲಕ್ಷ್ಮಿ ಯೋಜನೆ ಹಣ ಒಬ್ರು ಹೇಳ್ತಾರೆ ನಮಗ್ ಬಂದಿದೆ ಅಂತ, ಇನ್ನೊಬ್ರು ಸಾಕಷ್ಟು ಜನರಿಗೆ ಇಲ್ಲಿ ಹಣ ಬಂದಿಲ್ಲ ಅನ್ನೋದೇ ಒಂದು ಕನ್ಫರ್ಮು. ಇಲ್ಲಿ ಎಲ್ಲೋ ಒಬ್ರು ಇಬ್ರು ಬಂದಿದೆ ಬಂದಿದೆ ಅಂತ ಕಮೆಂಟ್ ಮಾಡ್ತಾ ಇದ್ದಾರೆ. ಇವತ್ತು ಬೆಳಗ್ಗೆ 10 ಗಂಟೆಯಿಂದ ಹಣ ಬರ್ಲಿಕ್ಕೆ ಸ್ಟಾರ್ಟ್ ಆಗಿದೆ. ಸೊ ನಿಮಗೆ ಬಂದಿದ್ರೆ ತಪ್ಪದೆ ಕಮೆಂಟ್ ಮಾಡಿ. ಹಾಗೆ ಯಾವ ಯಾವ ಜಿಲ್ಲೆಗಳಿಗೆ ಹಣ ಕ್ರೆಡಿಟ್ ಆಗತ್ತೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ವಿಡಿಯೋನ ತಪ್ಪಿಲ್ಲದೆ ಕೊನೆಯವರೆಗೂ ಕೊನೆ ನೋಡಿ ಸ್ನೇಹಿತರೆ. ಹಾಗೇನೆ ತುಂಬಾ ಜನ ಇನ್ನೊಂದು ಕೇಳ್ತಾ ಇರುವಂತದ್ದು, ಮೇಡಮ್ ನಾವು ಓನ್ ಬಿಸ್ನೆಸ್ ಅನ್ನ ಮಾಡಬೇಕು, ಮನೇಲೇ ಕುತ್ಕೊಂಡು ಸಾಕಷ್ಟು ಸಂಪಾದನೆಯನ್ನ ಹೇಗ್ ಮಾಡೋದು, ಸ್ವಲ್ಪ ಮಟ್ಟಿಗೆ ನಮ್ಮ ಖರ್ಚಿಗೆ ಅನುಕೂಲವಾಗುವಂತ ಯಾವ ರೀತಿಯಾದರೂ ಕೆಲಸಗಳಿದ್ರೆ ಹೇಳಿ ಮನೆಯಲ್ಲೇ ಕುತ್ಕೊಂಡು ಅಂತ ಹೇಳಿದ್ರೆ ಇದ್ರ ಬಗ್ಗೆ ಕೂಡ ತಿಳಿಸ್ಕೊಡ್ತೀನಿ. ಕೊನೆವರೆಗೂ ವಿಡಿಯೋ ನೋಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬ್ರಾಗಿದ್ರೆ ತಪ್ಪದೆ ಹೋಗಿ Latha Naveen Kannada channel subscribe ಮಾಡ್ಕೊಳೋದ್ರ ಜೊತೆಗೆ ಚಾನಲ್ಗೆ ಸಪೋರ್ಟ್ ಮಾಡಿ, ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಯವರಿಗೂ ಕೂಡ ಶೇರ್ ಮಾಡಿ. ಹಾಗೆ ನನ್ನ ಮುಂದಿನ ದಿನಗಳಲ್ಲಿ ನಾನು ನನ್ನ ಲೈಫ್ ಸ್ಟೈಲ್ ಅಂದರೆ ಹೇಗಿರುತ್ತೆ, ಡೈಲಿ ವ್ಲಾಗ್ಸ್ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇದೇ ಚಾನಲಲ್ಲಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತ ಹೋಗ್ತೀನಿ, ಅದಕ್ಕೂ ನೋಡಿ ಸಪೋರ್ಟ್ ಮಾಡಿ. ಸೊ ಮುಂದಿನ ದಿನಗಳಲ್ಲಿ ನಾನು ನಿಮಗೆ ಗೋಲ್ಡ್ ಜ್ಯುವೆಲರಿ ಕಲೆಕ್ಷನ್ಗಳನ್ನು ಕೂಡ ತೋರಿಸ್ಬೇಕು ಅಂತ ಇದ್ದೀನಿ. ನಿಮ್ಗೇನಾದರೂ ಇಂಟ್ರೆಸ್ಟ್ ಇದ್ದರೆ ಸೊ ಡೈಲಿ ವ್ಲಾಗ್ಸ್ ಮಾಡಿ ಅಂದರೆ ಖಂಡಿತ ಕಮೆಂಟ್ ಮಾಡಿ, ಡೈಲಿ ವ್ಲಾಗ್ಸ್ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಅದರ ಜೊತೆಗೆ ಸೊ ನಿಮಗೆ ಗೋಲ್ಡ್ ಜ್ಯುವೆಲರಿ ಕಲೆಕ್ಷನು ಕಡಿಮೆ ಗ್ರಾಮಲ್ಲಿ ಏನಾದ್ರು ಗೋಲ್ಡ್ ತೊಗೋಬೇಕು ಅಂತ ಇದ್ದರೆ ಯಾವ ರೀತಿಯಾಗಿ ನೀವು ಗೋಲ್ಡ್ನ ತೊಗೋಬೋದು, ಸೊ ಯಾವ ರೀತಿಯಾಗಿ ಮಾಡಿಸಿದ್ರೆ ನಿಮಗೆ ಇಂಟ್ರೆಸ್ಟ್ ಇರುತ್ತೆ ಅನ್ನೋದು ಕೂಡ ತಿಳಿಸ್ಕೊಡ್ತೀನಿ. ಗೋಲ್ಡ್ ರೇಟ್ ಕೂಡ ಕಮ್ಮಿ ಆಗಿದೆ ಅಂತ ಹೇಳ್ತಾ ಸೊ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಸ್ನೇಹಿತರೆ. ಮೊದಲನೇದಾಗಿ ನಾನು ಇಲ್ಲಿ ಹೇಳ್ತಾ ಇದ್ದೀನಿ, ಉಚಿತ ಗೃಹಲಕ್ಷ್ಮಿ ಯೋಜನೆ 11 ಮತ್ತೆ 12ನೇ ಕಂತಿನ ಹಣ ಬಿಡುಗಡೆ ಆಗಿದೆ ಅಂತ ಹೇಳಿ ಈಗಾಗಲೇ ಸಾಕಷ್ಟು ಜನ ಕಮೆಂಟ್ ಮಾಡ್ತಾ ಇದ್ದಾರೆ, ನಮ್ಗೆ ಹಣ ಬಂದಿದೆ, ನಮ್ಗೆ ಹಣ ಬಂದಿದೆ. ಕೆಲವರು ಕೇಳ್ತೀವಿ ವಿತ್ ಪ್ರೂಫ್ ಸಮೇತ ತೋರಿಸಿ ಅಂತ. ಪ್ರೂಫ್ ಸಮೇತ ನೀವು ಖಂಡಿತ ಆ ಕಮೆಂಟ್ ಅನ್ನ ನಾನು ಪಿನ್ ಮಾಡಿರ್ತೀನಿ, ನೀವು ನನ್ನ ಹಿಂದಿನ ವಿಡಿಯೋವನ್ನ ಹೋಗಿ ಚೆಕ್ ಮಾಡಿ. ಆ ಕಮೆಂಟ್ ಅನ್ನ ಪಿನ್ ಮಾಡಿದೀನಿ, ಜೊತೆಗೆ ಅವರಿಗೆ ಕಮೆಂಟ್ ಕೂಡ ಮಾಡಿದೀನಿ ಯಾವಾಗ ಹಣ ಜಮಾ ಆಗಿದೆ, ಸೊ ನಿಮ್ಮ ಡಿಸ್ಟಿಕ್ಕು ಯಾವುದು ಅಂತ ಕೂಡ ಕಮೆಂಟ್ ಮಾಡಿದೀನಿ. ತಪ್ಪದೆ ಹೋಗಿ ಚೆಕ್ ಮಾಡಿ. ಅದಕ್ಕೆ ಕೆಲವೊಂದಿಷ್ಟು ಜನ ಲೈಕ್ ಕೂಡ ಕೊಟ್ಟಿದ್ದಾರೆ, ನಮಗೂ ಹಣ ಬಂದಿದೆ ಅಂತ. ಸೊ ಇಲ್ಲಿ ಗೃಹಲಕ್ಷ್ಮಿ ಯೋಜನೆ 11 ಮತ್ತು 12ನೇ ಕಂತಿನ ಹಣವನ್ನ ಸೊ ಇಲ್ಲಿ ನಾವು SC ST ಮಹಿಳೆಯರಿಗೆ ಹಾಕಿದೀವಿ ಅಂತ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳಿದ್ದಾರೆ. ಅದ್ರ ಜೊತೆಗೆ ನಮಗೆ ಬೇರೆಯವರಿಗೂ ಕೂಡ ಹಣ ಬಂದಿದೆ ಅಂತ ಹೇಳಿ ಕೆಲವೊಂದಿಷ್ಟು ಜನ ಮಹಿಳೆಯರು ಕೂಡ ಹೇಳ್ತಾ ಇದ್ದಾರೆ. ಸೊ ನಿಮ್ಗೆ ಯಾವುದೇ ಜಿಲ್ಲೆ ಆಗಿರ್ಬೋದು, ಉತ್ತರ ಕನ್ನಡ ಆಗಿರ್ಬೋದು, ದಕ್ಷಿಣ ಕನ್ನಡ ಆಗಿರ್ಬೋದು, ಕಲಬುರಗಿ ಆಗಿರ್ಬೋದು, ಮೈಸೂರು ಆಗಿರ್ಬೋದು, ಮಂಡ್ಯ ಆಗಿರ್ಬೋದು, ಚಿತ್ರದುರ್ಗ ಆಗಿರ್ಬೋದು, ಬೆಂಗಳೂರು ಗ್ರಾಮಾಂತರ ಆಗಿರ್ಬೋದು, ಅಥವಾ ಬೆಂಗಳೂರು ಆಗಿರ್ಬೋದು, ಶಿವಮೊಗ್ಗ ಆಗಿರ್ಬೋದು. ಸೊ ಹಾಗೆ ನೀವು ನೋಡ್ತಾ ಇರ್ಬೋದು ಸಾಗರ, ಶಿವಮೊಗ್ಗ, ಬೇರೆ ಬೇರೆ ಡಿಸ್ಟ್ರಿಕ್ಗಳಿಂದ ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ನಿಮಗೆ ಹಣ ಬಂದಿದ್ರೆ ಕಮೆಂಟ್ ಮಾಡಿ ಸ್ನೇಹಿತರೆ. ಇಲ್ಲಿ ಕರ್ನಾಟಕದಲ್ಲಿ ಇರುವಂತಹ 32 ಜಿಲ್ಲೆಗಳಲ್ಲಿ ಸೊ ಇದೇ ಡಿಸ್ಟಿಕ್ಕಿಗೆ ಹಣವನ್ನ ಹಾಕ್ತೀವಿ ಅಂತ ಸರ್ಕಾರ ಎಲ್ಲೂ ಕೂಡ ಆಶ್ವಾಸನೆಯನ್ನ ಕೊಟ್ಟಿಲ್ಲ. ಈಗ 1ರಿಂದ 10 ಕಂತಿನ ಹಣ ಏನ್ ಬಂತು ಈ ರೀತಿಯಾಗಿ ನಿಮಗೆ ಜಮಾ ಕೂಡ ಆಗಿಲ್ಲ. ಸೊ ರ್ಯಾಂಡಮ್ ಆಗಿ ಹಣ ಹಾಕ್ತಾರೆ. ಇಲ್ಲಿ ಯಾವುದೋ ಒಂದು ಜಿಲ್ಲೆಗಳಿಗೆ ಫಸ್ಟ್ ಬಂದ್ರೆ ಇನ್ನೊಂದು ಜಿಲ್ಲೆಗೆ ಲಾಸ್ಟ್ ಬರ್ಬೋದು. ಸೊ ಈಗ ನಿಮ್ಗೆ ಗೊತ್ತಿರತ್ತೆ, ಒಂದು ಕಂತಿನ 10 ಕಂತಿನ ಹಣವನ್ನ ಹೇಗೆ ತಗೊಂಡಿದ್ದೀರೋ ಅದೇ ರೀತಿಯಾಗಿ ಇದನ್ನ ಹಣವನ್ನ ಹಾಕುವಂಥದ್ದು. ಅದಕ್ಕೋಸ್ಕರ ಯಾರು ಕೂಡ ಅವ್ರಿಗೆ ಬಂದಿದೆ ನಮ್ಗೆ ಯಾಕೆ ಬರುತ್ತೆ ಅಂತ ಯೋಚನೆ ಮಾಡಕ್ ಹೋಗ್ಬಿಡಿ. ಆಗಸ್ಟ್ ಮೊದಲನೇ ವಾರದ ಪೂರ್ತಿ ಬರುತ್ತೆ ಹಣ. ಅಂದ್ರೆ ಇವತ್ತು ಕೆಲವೊಂದಿಷ್ಟು ಜನಕ್ಕೆ ಬಂದ್ರೆ ಈ ಪೂರ್ತಿ ಈ ವಾರ ಏನಿದೆ ಇವತ್ತು ಈ ವಾರದ ಪೂರ್ತಿಯಲ್ಲಿ ನಿಮ್ಗೆ ಹಣ ಕೂಡ ಕ್ರೆಡಿಟ್ ಆಗುತ್ತೆ. ಒಂದೇ ದಿನ ಎಲ್ಲರಿಗೂ ಕೂಡ ಜಮಾ ಆಗಲ್ಲ. ಸೊ ಒಂದು ವಾರ ಪೂರ್ತಿಯಾಗಿ ಕಾಯಿರಿ. ಗೃಹಲಕ್ಷ್ಮಿ ಯೋಜನೆ ಹಣ ಇವತ್ತು ನಿಮಗೆ ಬಂದ್ರೆ ನಾಳೆ ಬೇರೆಯವ್ರಿಗೆ ಬರುತ್ತೆ. ಸೊ ನಾಳೆ ಬೇರೆಯವ್ರಿಗೆ ಬಂದ್ರೆ ನಾಡ್ದು ಬೇರೆಯವ್ರಿಗೆ ಬರುತ್ತೆ. ಯಾಕಂದ್ರೆ ಒಂದೇ ದಿನದಲ್ಲಿ ಎಲ್ಲರಿಗೂ ಕೂಡ ಹಣ ಜಮಾ ಆಗಲ್ಲ ಅನ್ನೋದು ನಿಮಗೆ ಖಂಡಿತ ಗೊತ್ತಿದೆ ಅಂತ ಹೇಳ್ತೀನಿ. ಅದ್ರ ಜೊತೆಗೆ ಸೊ ತುಂಬಾ ಜನ ಕೇಳ್ತಾ ಇರುವಂತದ್ದು, ಯಾವಾಗ ಹಣ ನಮಗೆ ಜಮಾ ಆಗಲ್ವಾ, ನಮ್ದು APL card ಇದೆ, ನಮ್ದು ಹಾಗಾದ್ರೆ ಗೃಹಲಕ್ಷ್ಮಿ ಯೋಜನೆ ಹಣ ಕ್ಯಾನ್ಸಲ್ ಆಯ್ತಾ ಅಂತ. ಖಂಡಿತ ಯಾರಿಗೂ ಕೂಡ ಕ್ಯಾನ್ಸಲ್ ಆಗಲ್ಲ, ಯಾರ್ದು ಹಣವನ್ನು ಕೂಡ ಕ್ಯಾನ್ಸಲ್ ಮಾಡಲ್ಲ. ಯಾರು ಟ್ಯಾಕ್ಸ್ ಪೇಯರ್ ಆಗಿರ್ತಾರೋ, GST file ಮಾಡ್ತಾ ಇದ್ದಾರೋ ಅಂಥವ್ರದ್ದು ಮಾತ್ರ ಕ್ಯಾನ್ಸಲ್ ಆಗುತ್ತೆ ಸ್ನೇಹಿತರೆ.
ಸಾಯಿ ಬ್ರಹ್ಮಾಂಡ ಜ್ಯೋತಿಷ್ಯರು, ಸಾವಿಲ್ಲದೆ ಮನೆ ಇಲ್ಲ, ಸಮಸ್ಯೆ ಇಲ್ಲದೆ ವ್ಯಕ್ತಿ ಇಲ್ಲ. ನಿಮ್ಮ ಸಮಸ್ಯೆಗಳೇ ಏನೇ ಇರಲಿ ಇಲ್ಲಿದೆ ಪರಿಹಾರ. ಒಮ್ಮೆ ನಂಬಿ ನಮ್ಮ ಗುರೂಜಿ ಅವರಿಗೆ ಕರೆ ಮಾಡಿ ನಿಮ್ಮ ಜೀವನ ಬದಲಾಯಿಸಿಕೊಳ್ಳಿ. ನಿಮ್ಮ ಸಮಸ್ಯೆಗಳಾದ ಪ್ರೀತಿ, ಪ್ರೇಮ, ತೊಂದರೆ, ಶ್ರೀ ಪುರುಷೀಕರಣ, ಗಂಡ ಹೆಂಡತಿ ಕಲಹ, ಡಿವೋರ್ಸ್ ಕೇಸ್, ಕೋರ್ಟ್ ಕೇಸ್, ಭೂಮಿ ವಿಚಾರ, ಅತ್ತೆ ಸೊಸೆ ಕಿರಿಕಿರಿ, ಮತ್ತೆ ಹಿರಿಯರಿಗೆ ವಿಶೇಷ ಪರಿಹಾರ, ಸಂತಾನ ಭಾಗ್ಯ, ಮದುವೆ ವಿಳಂಬ, ಮತ್ತೆ ನಿಮ್ಮ ಜೀವನದ ಯಾವುದೇ ಸಮಸ್ಯೆಗಳಿದ್ದರೂ ಕೂಡ 24 ಗಂಟೆಗಳಲ್ಲಿ ಜೀವನ ಬದಲಾವಣೆ ಮಾಡಿಕೊಳ್ಳುತ್ತೀರಾ. ಇಂದೇ ಕರೆ ಮಾಡಿ ಪರಿಹಾರ ಕಂಡುಕೊಳ್ಳಿ.
ಸೊ ಇನ್ನೊಂದು ವಿಚಾರಕ್ಕೆ ಬರೋದಾದ್ರೆ, ಮನೆಯಲ್ಲೇ ಕುಳಿತುಕೊಂಡು ಬಿಸ್ನೆಸ್ ಅನ್ನ ಹೇಗೆ ಮಾಡೋದು, ಏನ್ ಬಿಸ್ನೆಸ್ ಅನ್ನ ಮಾಡ್ಬೋದು, ಇದು ಯಾವುದೇ ರೀತಿಯಾಗಿ ಪ್ರಮೋಷನ್ ವಿಡಿಯೋ ಅಂತೂ ಖಂಡಿತ ಅಲ್ಲ ಸ್ನೇಹಿತರೆ. ಸೊ ಇಲ್ಲಿ ನಾನು ನಿಮ್ಗೆ ಹೇಳ್ತಾ ಇರುವಂತದ್ದು, ಸೊ ಮಹಿಳೆಯರು ಮನೆಯಲ್ಲೇ ಕುತ್ಕೊಂಡಿರ್ತೀರಾ, ಕೆಲಸ ಮಾಡಕ್ಕೆ ಇಂಟ್ರೆಸ್ಟ್ ಇರುತ್ತೆ, ಬಟ್ ಹೊರಗಡೆ ಹೋಗಿ ಜಾಬ್ ಮಾಡಕ್ಕೆ ಇಂಟ್ರೆಸ್ಟ್ ಇರಲ್ಲ. ಹಾಗಾಗಿ ಈ ಯಾವ ರೀತಿ ಜಾಬ್ ಅನ್ನ ಮಾಡ್ಬೋದು, ನಾವು ಯಾವ ರೀತಿ ಕೆಲಸವನ್ನ ನೋಡ್ಬೋದು, ಕಡಿಮೆ ಬಂಡವಾಳದಲ್ಲಿ ಹೆಚ್ಚು ಸಂಪಾದನೆಯನ್ನ ಮಾಡುವಂಥದ್ದು. ಸ್ಟಿಚಿಂಗ್ ಮಾಡ್ತಾ ಇರ್ತೀರಾ, ಸ್ಟಿಚಿಂಗ್ ಅಲ್ಲೂ ಕೂಡ ಸಾಕಷ್ಟು ಸಂಪಾದನೆಯನ್ನ ಮಾಡ್ಬೋದು. ಅದರ ಜೊತೆಗೆ ನೀವು ನೋಡ್ತಾ ಇರ್ಬೋದು ಸ್ನೇಹಿತರೆ, ಈಗ ಜ್ಯುವೆಲರಿ ಬಿಸ್ನೆಸ್ ಆಗಿರ್ಬೋದು, ಸ್ಯಾರಿಗಳ ಬಿಸ್ನೆಸ್ ಇರ್ಬೋದು, ಅಥವಾ ನೀವು ನೋಡ್ತಾ ಇರ್ಬೋದು ಈಗ ಎಲ್ಲ ಕಡೆಯಲ್ಲೂ ಸಿಲ್ವರ್ ಟೈಪ್ ಅಲ್ಲೇ ಜರ್ಮನ್ ಸಿಲ್ವರ್ ಅಂತ ಹೇಳ್ಬಿಟ್ಟು ಎಲ್ಲ ಕಡೆ ಅಂಗಡಿಗಳಲ್ಲಾಗಿರ್ಬೋದು, ಮಾರ್ಕೆಟ್ಗಳಲ್ಲಾಗಿರ್ಲಿ ಎಲ್ಲ ಕಡೆಯಲ್ಲೂ ಸಿಗ್ತಾ ಇದೆ. ಈಗ 100 ರುಪೀಸಿಗೂ ಕೂಡ ಈ ಜರ್ಮನ್ ಸಿಲ್ವರ್ ಏನಿರುತ್ತೆ ಅದು ಕೂಡ ಸಿಗ್ತಾ ಇದೆ ಅಂತ ಹೇಳ್ಬೋದು. ಅದರಲ್ಲೂ ಕೂಡ ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇರೋದ್ರಿಂದ ದೇವರ ಮುಖವಾಡವನ್ನ 100 ರುಪೀಸ್, 200 ರುಪೀಸಿಗೆ ಕೂಡ ಜರ್ಮನ್ ಸಿಲ್ವರ್ ಅನ್ನ ಮಾರಾಟ ಮಾಡ್ತಾ ಇದ್ದಾರೆ. ಸೊ ಈ ರೀತಿಯಾಗಿ ನೀವು ಬಿಸ್ನೆಸ್ ಅನ್ನ ಸ್ಟಾರ್ಟ್ ಮಾಡ್ಬೋದು. ಹೋಲ್ಸೇಲ್ ಶಾಪ್ಗಳು ಏನಿರುತ್ತೆ ಹೋಲ್ಸೇಲ್ ಅಲ್ಲಿ ಸಿಗತ್ತೆ, ಮಾರ್ಕೆಟ್ಗಳಲ್ಲಾಗಿರ್ಬೋದು, ಅಥವಾ ನಿಮ್ಗೆ ಡೀಲರ್ ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದ್ರೆ ಹೇಳಿ. ತುಂಬಾ ಜನ ಕೇಳ್ತೀರಾ ಡೀಲರ್ ಕಾಂಟ್ಯಾಕ್ಟ್ ನಂಬರ್ನ. ಸೊ ರಿಟರ್ನ್ ನಿಮ್ಗೆ ಕಮೆಂಟ್ ಮಾಡಿದ್ರೆ ಕಮೆಂಟ್ ಕೂಡ ಹಾಫ್ ಆಗ್ತಾ ಇದೆ. ಸೊ ದಯವಿಟ್ಟು ಚೆಕ್ ಮಾಡ್ಕೊಳ್ಳಿ. ಕಮೆಂಟ್ ಮಾಡಿದೀನಿ, ಕೆಲವರಿಗೆ ನಂಬರ್ ಕೂಡ ಕೊಟ್ಟಿದ್ದೀನಿ. ಸೊ ಬೇಕು ಅನ್ನೋರು ಕಮೆಂಟ್ ಮಾಡಿ. ಈ ಡೀಲರ್ ಕಾಂಟ್ಯಾಕ್ಟ್ನ ನೀವು ಮಾಡ್ಬೋದು. ಅಂದ್ರೆ ಈಗ ದೇವಿ ಮುಖವಾಡಗಳನ್ನ ಬಿಗ್ ಸೈಜ್ ಇರ್ಬೋದು, ಸ್ಮಾಲ್ ಸೈಜ್ ಇರ್ಬೋದು, ತುಂಬಾ ಜನಕ್ಕೆ ಬೆಳ್ಳಿ ತಗೊಂಡಿರಲ್ಲ ಅವರು. ಸೊ ಈ ತರ ನೀವು ತಗೊಂಡ್ಬೋದು. ಇದನ್ನು ಕೂಡ ಹೋಲ್ಸೇಲ್ ಅಲ್ಲಿ ಮಾರಾಟ ಮಾಡ್ಬೋದು, ಅಥವಾ ಆರ್ಟಿಫಿಷಿಯಲ್ ಜ್ಯುವೆಲರಿಗಳನ್ನ ನೀವು ಸೇಲ್ ಮಾಡ್ಬೋದು. ಸೊ ಆರ್ಟಿಫಿಷಿಯಲ್ ಜ್ಯುವೆಲರಿಗಳು ಈಗ ಎಷ್ಟೇ ಗೋಲ್ಡ್ ಇದ್ರೂ ಹೆಣ್ಮಕ್ಳು ಆರ್ಟಿಫಿಷಿಯಲ್ ಜ್ಯುವೆಲರಿಗಳನ್ನ ಇಷ್ಟಪಟ್ಟೇ ಪಡ್ತಾರೆ, ಅದನ್ನು ಕೂಡ ಸೇಲ್ ಮಾಡ್ಬೋದು. ನಿಮ್ಗೆ ಏನಾದ್ರು ಡೀಲರ್ ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದ್ರೆ ಖಂಡಿತ ಕೇಳಿ. ಹಾಗೆ ಸ್ಯಾರಿಗಳ ಶಾಪಿಂಗ್, ಇನ್ನೇನು ಹಬ್ಬಗಳ ಸುರಿಮಾಲೆನೇ ಸ್ಟಾರ್ಟ್ ಆಯ್ತು ಅಂತಾನೆ ಹೇಳ್ಬೋದು. ಒಂದಾದ್ಮೇಲೆ ಒಂದು ಹಬ್ಬ, ಒಂದಾದ್ಮೇಲೆ ಒಂದು ಹಬ್ಬ. ಈ ಹೆಣ್ಮಕ್ಳಿಗೆ ಎಷ್ಟೇ ಸೀರೆಗಳಿದ್ರು ಕೂಡ ಸೀರೆಗಳನ್ನ ತಗೊಳ್ಬೇಕು ಅನ್ನೋದು ಕ್ರೇಜ್ ಇರುತ್ತೆ, ಡ್ರೆಸ್ಗಳನ್ನ ತಗೊಳ್ಬೇಕು ಅನ್ನೋದು ಕ್ರೇಜ್ ಇರುತ್ತೆ. ಈ ರೀತಿಯಾಗಿ ನೀವು ಹೋಲ್ಸೇಲ್ ಅಲ್ಲಿ ಶಾಪ್ ಮಾಡ್ಬೋದು. ಸೊ ಅದ್ರ ಬಗ್ಗೆ ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇಂಟ್ರೆಸ್ಟ್ ಇದ್ದವರು ದಯವಿಟ್ಟು ಕಮೆಂಟ್ ಮಾಡಿ, ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀನಿ. ಸೊ ನೀವು ಅದರ ಬಗ್ಗೆ ಡಿಸ್ಕಸ್ ಮಾಡಿ ಮಾತಾಡಬೇಕಾಗತ್ತೆ. ಸೊ ಇದೊಂದು ವಿಚಾರ. ಹಾಗೆ ಯೂಟ್ಯೂಬ್ ಮಾಡ್ತೀನಿ ಅನ್ನೋರು ಯೂಟ್ಯೂಬ್ ಕೂಡ ಮಾಡ್ಬೋದು. ಸೊ ಇಷ್ಟೊಂದು ಒಳ್ಳೆಯ ಮನೆಯಲ್ಲೇ ಕುಳಿತು ಸಾವಿರಾರು ಗಟ್ಟಲೆ ಪ್ರತಿ ತಿಂಗಳು ದುಡಿಯುವಂತಹ ಒಂದು ಕಾನ್ಸೆಪ್ಟು, ಹೊರಗಡೆ ಕೆಲಸಕ್ಕೆ ಹೋಗಲ್ಲ, ನಾನು ಇಷ್ಟ ಇಲ್ಲ ಅನ್ನೋರು ತಪ್ಪದೆ ಮೊಬೈಲ್ ನೋಡ್ಕೊಂತಾನೆ ಕೆಲಸ ಮಾಡಬೇಕು ಅನ್ನೋರು ತಪ್ಪದೆ ಈ ವಿಡಿಯೋನ ನೋಡಿದ್ದೀರಾ. ಸೊ ಹಾಗೇನೆ ಈ ರೀತಿ ಬಿಸ್ನೆಸ್ಗಳನ್ನ ನೀವು ಮಾಡಿ ಸೊ ಯಶಸ್ವಿ ಕೂಡ ಆದವರು ಎಷ್ಟೋ ಜನ ಇದ್ದಾರೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ನಿಮಗೆ ಇಂಟ್ರೆಸ್ಟ್ ಇದ್ರೆ ತಪ್ಪದೆ ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ಹಾಗೆಯೇ ನಿಮಗೆ ಸೊ ಯಾವ ರೀತಿ ಬಿಸ್ನೆಸ್ಗಳನ್ನ ಮಾಡಿದರೆ ಚೆನ್ನಾಗಿರುತ್ತೆ ಅನ್ನೋದು ಕೂಡ ಐಡಿಯಾಗಳನ್ನ ನನಗೆ ತಿಳಿಸ್ಕೊಡಿ. ಸೊ ನಾನು ಮುಂಬರುವ ವಿಡಿಯೋದಲ್ಲಿ ಸೊ ಪ್ರತಿಯೊಬ್ಬರಿಗೂ ಕೂಡ ಅದು ಹೆಲ್ಪ್ಫುಲ್ ಆಗುತ್ತೆ. ಸ್ಟಿಚಿಂಗ್ ಮಾಡೋದಾಗಿರ್ಬೋದು, ಸ್ಯಾರಿ ಗುಚ್ಚಾಕೋದಿರ್ಬೋದು, ಫಾಲ್ಸ್ ಹಾಕೋದಿರುವಂಥದ್ದು, ಅಥವಾ ಎಂಬ್ರಾಯ್ಡ್ರಿ ಮಾಡುವಂಥದ್ದಾಗಿರ್ಬೋದು, ಹಾಗೆ ತುಂಬ ತುಂಬ ವರ್ಕ್ಗಳಿದೆ. ಹಾಗೆ ಪಾರ್ಲರಿಂಗ್ ಕೋರ್ಸ್ಗಳಾಗಿರ್ಬೋದು. ಸೊ ಬ್ಯೂಟಿ ಬಗ್ಗೆ ಕೂಡ ಹೆಣ್ಮಕ್ಳಿಗೆ ತುಂಬಾ ಕಾನ್ಸೆಪ್ಟ್ ಇರುತ್ತೆ. ಸೊ ಈ ಥರ ಆಗಿ ನೀವು ಬಿಸ್ನೆಸ್ಗಳನ್ನು ಮಾಡ್ಬೋದು ಸ್ನೇಹಿತರೆ. ಸೊ ಇದು ನಿಮ್ಗೆ ಏನಾದ್ರು ಇಂಟ್ರೆಸ್ಟ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋನ ಇಷ್ಟ ಆದವರು ಪ್ಲೀಸ್ ಶೇರ್ ಮಾಡಿ. ಇದೇ ರೀತಿ ನಾನು ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.